ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ನನಗೆ ಹಲವಾರು ಜನ ಕಮೆಂಟ್ ಮಾಡಿ ಕೇಳಿದ್ದೀರಿ, ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಕೃಷ್ಣನ ಬಳಿ ಹೇಳಿಕೊಂಡಿದ್ದೀರಿ. ಕೃಷ್ಣ ನಿಮ್ಮೆಲ್ಲರಿಗೋಸ್ಕರ ಒಂದು ಮಂತ್ರವನ್ನು ಅಥವಾ ಏನು ಪರಿಹಾರವನ್ನು ನಿಮಗೆ ಕಳಿಸಿದ್ದಾನೆ ಅಂತ ಭಾವಿಸಿ, ಏನು ಅಂತಂದರೆ ನಿಮ್ಮ ಕಷ್ಟಗಳೆಲ್ಲವನ್ನೂ ಸಹ ನಾನು ಕೇಳಿದಾಗ ಕೃಷ್ಣನ ಮೇಲೆ ಅಥವಾ ಭಗವಂತನ ಮೇಲೆ ನನಗಿರ್ತಕ್ಕಂಥ ನಂಬಿಕೆ ಇನ್ನೂ ಬಲವಾಗ್ತಾನೇ ಇದೆ. ಹೌದಾ? ಯಾಕಂದರೆ ಭಗವಂತ ಒಮ್ಮೆ ಕೈ ಹಿಡ್ದ ಅಂದರೆ ಅವನು ನಮ್ಮ ಜನ್ಮ ಜನ್ಮಕ್ಕೂ ಕೈ ಕೈ ಹಿಡಿತಾನೆ, ನಮ್ಮ ಕೈಯನ್ನು ಎಂದಿಗೂ ಬಿಡುವುದಿಲ್ಲ. ಇದು ನನ್ನ ನಂಬಿಕೆ. ಅಷ್ಟು ಬಲವಾಗಿ ನಾನು ಕೃಷ್ಣನನ್ನು ನಂಬಿದ್ದೇನೆ. ಆದ್ದರಿಂದ ಇಷ್ಟೆಲ್ಲವನ್ನು ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತಿಗೂ ಸಹ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗ ಮಾತ್ರ ನಮಗೆ ಭಗವಂತ ನಮ್ಮ ಜೊತೆಯಲ್ಲಿರ್ತಾನೆ ಬಂಧುಗಳೇ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ, ನೀವೇನು ನಿಮ್ಮ ಕಷ್ಟಗಳೆಲ್ಲವೂ ಸಹ ನಾನು ಆಲೋಚಿಸಿದಾಗ, ನಾನು ಏನು ಅದರ ಬಗ್ಗೆ ಚಿಂತನೆ ನಡೆಸಿದಾಗ ನನಗೆ ಒಂದು ಪರಿಹಾರ ಕಂಡಿದ್ದು ನನಗೆ ಆಂಜನೇಯನ ಒಂದು ಶ್ಲೋಕ ನನಗೆ ಗೊತ್ತಿದೆ. ಅದನ್ನು ನಾನು ಪ್ರತಿನಿತ್ಯವೂ ಸಹ ಮೂರೊತ್ತು ಹೇಳ್ತೇನೆ. ನಾನು ಎಲ್ಲೇ ಇರಲಿ ಹೇಳ್ತೇನೆ, ನಾನು ಶಾಲೆಯಲ್ಲಿದ್ದಾಗಲೂ ಹೇಳ್ತೀನಿ, ಮನೆಯಲ್ಲಿದ್ದಾಗಲೂ ಹೇಳ್ಕೊತೀನಿ. ಏನು ಅಂತಂದರೆ ಯಾವತ್ತಿಗೂ ಸಹ ಆ ಶ್ಲೋಕವನ್ನು ಹೇಳಿಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ. ಏನು ಅಂದರೆ ಅದು ಯಂತ್ರೋದ್ಧಾರಕನ ಮಂತ್ರ. ಹೌದಾ? ಯಂತ್ರೋದ್ಧಾರಕ ಹಂಪಿಯಲ್ಲಿ ಇದ್ದಾನೆ. ಇದನ್ನು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಂತ್ರೋದ್ಧಾರಕ ಯಂತ್ರದಲ್ಲಿ ನೋಡ್ರಿ, ಆಂಜನೇಯನನ್ನು ವ್ಯಾಸತಿರ ವ್ಯಾಸರಾಜರು ಯಂತ್ರದಲ್ಲಿ ಬಂಧಿಸಿದ್ದಾರೆ, ಅಂದರೆ ಯಂತ್ರದಲ್ಲಿ ಕೂಡಿಸಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಹೌದಾ? ಆ ಯಂತ್ರದಲ್ಲಿ ಆಂಜನೇಯ ಯೋಗಾಸನದ ಒಂದು ಯೋಗಾಸನದ ಭಂಗಿಯಲ್ಲಿ ಕುಳಿತಿದ್ದಾನೆ. ನೋಡಿ ಬೇಕಾದರೆ ನೀವು ಎಲ್ಲರಿಗೂ ತಿಳಿದಿದ್ದರೆ ಚಕ್ರತೀರ್ಥ ಎದುರಿಗೆ ಹಂಪಿಯಲ್ಲಿ ಆಂಜನೇಯನಿದ್ದಾನೆ. ಅದು ಯಂತ್ರೋದ್ಧಾರಕ ಹನುಮಪ್ಪ ಅಥವಾ ಯಂತ್ರೋದ್ಧಾರಕ ಹನುಮಂತ ದೇವರ ದೇವಸ್ಥಾನ ಅಂತಲೇ ಪ್ರಸಿದ್ಧಿಯಾಗಿದೆ, ಜಗತ್ ಪ್ರಸಿದ್ಧಿ. ಈ ಒಂದು ವ್ಯಾಸರಾಜರು ಆ ಶ್ಲೋಕವನ್ನು ಮಾಡಿದ್ದಾರೆ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಸಹ, ನಮ್ಮ ಹಿರಿಯರು ತಮ್ಮ ತಪಸ್ಸಿನ ಶಕ್ತಿಯನ್ನೆಲ್ಲ ಧಾರೆ ಎರೆದು ಮಂತ್ರಗಳನ್ನು ಮಾಡಿದ್ದಾರೆ. ಅದಕ್ಕಾಗಿಯೇ ಆ ಮಂತ್ರಗಳ ಏನು ಬೀಜಾಕ್ಷರಗಳಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ನಾವು ಹೇಳಿದ ಮೇಲೆ ಅದು ಖಂಡಿತ ನೆರವೇರಲೇಬೇಕು. ಯಾಕೆಂದರೆ ಅದು ಆ ಮಂತ್ರವನ್ನು ಯಾರು ಮಾಡಿರ್ತಾರೋ ಅವರ ತಪಸ್ಸೆಲ್ಲವೂ ಸಹ ಆ ಮಂತ್ರದಲ್ಲಿ ಇರುತ್ತೆ. ಆದ್ದರಿಂದಲೇ ನಮಗೆ ಅದು ಏನು ಕೆಲಸ ಆಗೋದು ಅಥವಾ ಫಲ ಕೊಡುವುದು. ಈ ವ್ಯಾಸರಾಜರು ಮಾಡಿರ್ತಕ್ಕಂಥ ಯಂತ್ರೋದ್ಧಾರಕ ಸ್ತೋತ್ರದಲ್ಲಿ ಯಂತ್ರೋದ್ಧಾರಕ ಸ್ತೋತ್ರದಲ್ಲಿ ನಿಮಗೆ ಏನು ಬೇಕೋ ಅದು ನಿಮ್ಮ ಕಷ್ಟಗಳೆಲ್ಲವೂ ಸಹ ಪರಿಹಾರ ಆಗುತ್ತೆ. ನೀವು ಶ್ಲೋಕವನ್ನು ಗಮನ ಇಟ್ಟು ಕೇಳಿ. ಹೌದಾ? ಹೇಳೋರು ಹೇಳಬೇಕು, ಬಂದವರು ಇದನ್ನು ಹೇಳಿ, ಬರದೇ ಇರೋರು ಇದನ್ನು ದಿನಕ್ಕೆ ಮೂರು ಬಾರಿ ಕೇಳಿಸಿಕೊಳ್ಳಿ. ಕೇಳಿಸಿಕೊಂಡರೂ ಸಹ ನಮ್ಮ ಕರ್ಮಗಳೆಲ್ಲವೂ ಕಳೆಯುತ್ತವೆ ಬಂಧುಗಳೇ. ಮಂತ್ರಗಳನ್ನು ಆದ್ದರಿಂದನೇ ಹೇಳ್ತಾ ಇರೋದು, ನಾವು ಮೊದಲು ಕೇಳಬೇಕು. ಹೌದಾ? ಕೇಳಿಸಿಕೊಳ್ಳುವುದು ಮತ್ತು ನಮ್ಮ ಕೈಲಾದಷ್ಟು ಹೇಳಿಕೊಂಡರೆ ನಮ್ಮ ಕಷ್ಟಗಳೆಲ್ಲವೂ ಸಹ ದೂರ ಆಗುತ್ತೆ.
ನೋಡಿ, ಇದರಲ್ಲೇ ಹೇಳಿದ್ದಾರೆ ವ್ಯಾಸರಾಜರು, ಶತ್ರುಗಳ ನಾಶ ಆಗುತ್ತೆ, ವಿದ್ಯೆ ಇಲ್ಲದವರಿಗೆ ವಿದ್ಯೆ, ಹೌದಾ, ಯಶಸ್ಸು ಬೇಕಾದವರಿಗೆ ಯಶಸ್ಸು, ಪುತ್ರರು, ಹೌದಾ. ಇದರಲ್ಲಿ ಮಂತ್ರದಲ್ಲಿ ಇದೆ, ನಿಮಗೆ ಗೊತ್ತಾಗುತ್ತೆ. ಕೊನೆಯದಾಗಿ ಹೇಳ್ತಾರೆ ಅವರು, ಅದನ್ನು ನೀವು ಗಮನ ಇಟ್ಟು ಈ ಮಂತ್ರವನ್ನು ಕೇಳಿ. ಆಮೇಲೆ ವಿದ್ಯೆ ಇಲ್ಲದವರು ವಿದ್ಯೆ, ಜಯ ಬೇಕಾದರೂ ಜಯ, ಯಶಸ್ಸು, ಯಶಸ್ಸು ಬೇಕಾದರೂ ಸಹ ನಮ್ಮ ಕೆಲಸಗಳಲ್ಲಿ ಜಯ ಸಿಗಬೇಕಂದ್ರೆ ಈ ಶ್ಲೋಕವನ್ನು ಹೇಳಿಕೊಳ್ಳಿ. ಆದ್ದರಿಂದ ಈ ಶ್ಲೋಕವನ್ನು ಹೇಳ್ತೇನೆ, ಎಲ್ಲರೂ ಸಹ ಭಕ್ತಿ ನಂಬಿಕೆ ಶ್ರದ್ಧೆಗಳಿಂದ ಮಾಡಿ. ನಿಮ್ಮೇನೇನು ಕಷ್ಟಗಳಿದೆ ಎಲ್ಲವೂ ಸಹ ಕೃಷ್ಣ ಏನು ಮಂಜಿನಂತೆ ಕರಗಿಸಲಿ, ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಕೃಷ್ಣ ಕರುಣಿಸ್ ಏನು ಕರಗಿಸಿ ನಿಮಗೆ ಅನುಗ್ರಹ ಕರುಣಿಸಲಿ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ಒಂದು ಸ್ತೋತ್ರವನ್ನು ಹೇಳ್ತೇನೆ. ಮೂರು ಬಾರಿ, ದಿನಕ್ಕೆ ಮೂರು ಬಾರಿ ಹೇಳಿಕೊಳ್ಳಿ. ಹೇಳಕ್ಕೆ ಆಗದೇ ಇರೋರು ಕೇಳಿಸಿಕೊಳ್ಳಿ. ಹರಿ ಓಂ. ನಮಾಮಿ ದೂತಂ ರಾಮಸ್ಯ ಸುಖದಂಚ ಸುರದ್ರುಮಂ ಪೀನವೃತ್ತಮಹಾಬಾಹುಂ ಸರ್ವಶತ್ರುನಿವಾರಣಂ ನಾನಾರತ್ನಸಮಾಯುಕ್ತ ಕುಂಡಲಾದಿವಿರಾಜಿತಂ ಸರ್ವದಾಭೀಷ್ಟದಾತಾರಂ ಸತಾಂ ವೈ ದೃಢಮಹವೇ ವಾಸೀನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥೇ ಗಿರೌ ಸದಾ ತುಂಗಾಂಬುಧಿತರಂಗಸ್ಯ ವಾತೇನ ಪರಿಶೋಭಿತೆ ನಾನಾದೇಶಗತೆ ಸಬ್ಧಿಃ ಸೇವ್ಯಮಾನ್ಯ ನೃಪೋತ್ತಮೈಃ ಧೂಪದೀಪಾದಿನೈವೇದ್ಯಂ ಪಂಚಖಾದ್ಯೈಶ್ಚ ಶಕ್ತಿತಃ. ಭಜಾಮಿ ಶ್ರೀಹನುಮಂತಂ ಹೇಮಕಾಂತೆ ಸಮಪ್ರಭಾ ವ್ಯಾಸತೀರ್ಥೈತೀಂದ್ರೇಣ ಪೂಜಿತ ಪ್ರಣದಾನತಃ ತ್ರಿವಾರಂ ಹ್ಯ ಪಠೆ ನಿತ್ಯ ಸ್ತೋತ್ರಭಕ್ತಾದ್ವಿಜೋತ್ತಮೈಃ ವಾಂಛಿತಂ ಲಭತೆ ವಿಷ್ಟ ಷಣ್ಮಾಸಾಭ್ಯಂತರೇ ಖಲು. ಪುತ್ರಾರ್ಥಿ ಲಭತೆ ಪುತ್ರಾನ್ ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಧನಮಾಪ್ನುಯಾತ್. ಸರ್ವಥಾ ಮಾಸ್ತು ಸಂದೇಹೋ ಹರಿಃ ಸಾಕ್ಷಿ ಜಗತ್ಪತಿಃ ಯಃ ಕರೋತ್ಯತ್ರ ಸ್ತೋತ್ರಂ ಸಂದೇಹಂ ಸಯಾತಿ ನರಕಂ ಧ್ರುವಂ. ಇತಿ ಶ್ರೀ ವ್ಯಾಸತೀರ್ಥ ಪೂಜ್ಯಚರಣ ವಿರಚಿತಂ ಶ್ರೀ ಯಂತ್ರೋದ್ಧಾರಕ ಹನುಮತ್ ಮುಖ್ಯಪ್ರಾಣಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿಯಾಗಿ ಈ ಶ್ಲೋಕ ಇದೆ ನೋಡಿ. ಕೊನೆ ಸಾಲಿನಲ್ಲಿ ಅದಕ್ಕೆ ಹೇಳಿದೆ ನಾನು, ವಿದ್ಯಾರ್ಥಿ ಲಭತೆ ವಿದ್ಯಾಂ, ವಿದ್ಯೆ ಯಾರಿಗೆ ಬೇಕೋ ವಿದ್ಯೆ, ವಿದ್ಯಾರ್ಥಿ ಲಭತೆ ವಿದ್ಯಾಂ ಯಶೋರ್ಥಿ ಲಭತೆ ಯಶಃ. ನೋಡ್ರಿ, ಹೇಳಿದ್ದಾರೆ ವ್ಯಾಸರಾಜರು, ಯಶ ಜಯ ಯಾರಿಗೆ ಸಿಗಬೇಕು ಅಂತ ಕೇಳ್ಕೊತೀರಿ, ಅವರಿಗೆ ಜಯ ಸಿಗುತ್ತೆ. ಪುತ್ರಾರ್ಥಿ ಲಭತೆ ಪುತ್ರಾನ್, ನೋಡಿ ಹೇಳಿದ್ದಾರೆ ವ್ಯಾಸರಾಜರು, ಪುತ್ರಾರ್ಥಿ ಲಭತೆ ಪುತ್ರಾನ್, ಮಕ್ಕಳು ಯಾರಿಗೆ ಬೇಕೋ, ಒಳ್ಳೆಯ ಮಕ್ಕಳು ಯಾರಿಗೆ ಬೇಕೋ ಅವರಿಗೆ ಇದು ಮಕ್ಕಳು ಸಿಗುತ್ತದೆ ಈ ಮಂತ್ರದಿಂದ, ಹೌದಾ. ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಜ ಧನಾರ್ಥಿ ಧನಮಾಪ್ನಿಯಾತ್, ಯಾರಿಗೆಲ್ಲ ಹಣದ ಕಷ್ಟ ಇದೆಯೋ ಅವರಿಗೆಲ್ಲವೂ ಸಹ ಇದು ಪರಿಹಾರ ಮಾಡುತ್ತೆ ಈ ಶ್ಲೋಕ, ಆಂಜನೇಯನ ಶ್ಲೋಕ. ಹನುಮಪ್ಪ ಅಂದರೆ ಸುಮ್ಮನೆ ಚಿರಂಜೀವಿ ಅವನು, ಹೌದಾ, ಆಂಜನೇಯ ಚಿರಂಜೀವಿ. ಆದ್ದರಿಂದ ಈ ಯಂತ್ರೋದ್ಧಾರಕನ ಸ್ತೋತ್ರವನ್ನು ಹೇಳಿಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲವೂ ಸಹ ತೀರಿ ಏನು ಮಂಜಿನಂತೆ ಕರಗಿ ಹೋಗ್ತವೆ ನಿಮ್ಮ ಕಷ್ಟಗಳೆಲ್ಲವೂ ಸಹ, ನಿಮಗೆ ಒಳ್ಳೆಯ ಕಾಲ ಬಂದೇ ಬರ್ತದೆ ಅಂತಕ್ಕಂತಹ ಮಾತನ್ನು ಕೃಷ್ಣ ಸಾಕ್ಷಿಯಾಗಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.